ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ ಇಂದೇ ಕರೆ ಮಾಡಿ 94.
ಯಾವುದೇ ಒಂದು ಶುಲ್ಕವಿಲ್ಲದೆ ಒಂದು ಸರ್ವಿಸ್ ಅಬೌವ್ ಸೆಲ್ಫ್ ಅನ್ನೋ ಒಂದು ಧ್ಯೇಯ ವಾಕ್ಯದಲ್ಲಿ ಅಂದಿನ ಒಂದು ಕಾರ್ಯಕ್ರಮವನ್ನ ಮತ್ತು ಮಾಡ್ಕೊಂಡು ಬಂದವರು ಡಾಕ್ಟರ್ BC Roy. ಅವರ ನೆನಪಿಗೆ ಇವತ್ತು ವೈದ್ಯರ ದಿನಾಚರಣೆ ಅಂತ ನಾವು ವಿಶೇಷವಾಗಿ ಆಚರಣೆ ಮಾಡ್ತೀವಿ. ಹೌದು, ಕಾಯಕವೇ ಕೈಲಾಸ. ಅತ್ಯಂತ ಎಲ್ಲ ಕಾಯಕ ಅಥವಾ ಎಲ್ಲ ವೃತ್ತಿ ಅಥವಾ ಎಲ್ಲ ನಮ್ಮ ಪ್ರವೃತ್ತಿ ಇರ್ಬೋದು, ವೃತ್ತಿ ಇರ್ಬೋದು, ಶ್ರೇಷ್ಠನೇ, ಯಾವುದು ಕಡಿಮೆ ಯಾವುದು ಅಂತಲ್ಲ, ಎಲ್ಲ ವರ್ಕು ಶ್ರೇಷ್ಠ. Everything is very honourable. ಆದ್ರೆ ನಮ್ಮ ಭಾರತದ ಕಲ್ಪನೆ ನೋಡಿ ಸ್ನೇಹಿತರೆ, ವೈದ್ಯರಿಗೆ ಮಾತ್ರ ನಾವು ನಾರಾಯಣನ ಸ್ಥಾನ ಕೊಡ್ತೀವಿ, ದೇವರ ಸ್ಥಾನ. ವೈದ್ಯೋ ಹರಿ. ಯಾಕೆ ಅಂತ ಆ ಒಂದು ಪಾತ್ರರಾಗೋರು ವೈದ್ಯರು ಮಾತ್ರ. ಖಂಡಿತವಾಗಿ ಅಂತಹ ವಿಶಿಷ್ಟವಾದಂತಹ ಇವತ್ತಿನ ದಿನದಲ್ಲಿ ನಮ್ಮ ಬ್ಲಡ್ ಬ್ಯಾಂಕಿಗೆ ಚೀಫ್ ಮೆಡಿಕಲ್ ಆಫೀಸರ್ ಆಗಿ ನಮ್ಮ ಬಹಳ ಕಳೆದ 1.5 ವರ್ಷಗಳಿಂದ ನಿಸ್ವಾರ್ಥವಾಗಿ ಸೇವೆ ಕೊಡ್ತಾ ಇರುವವರು ಬೇರೆ ಯಾರೂ ಅಲ್ಲ, ನಮ್ಮವರೇ ಆದಂತಹ ಅದೇ ಸಾಗರ್ ಸರ್, ಡಾಕ್ಟರ್ ಚೇತನ್ ಸಾಗರ್ ಅವರು. ಇವರಿಗೆ, ಚೇತನ್ ಸಾಗರ್ ಅವರಿಗೆ ನಮ್ಮ ರೌಂಡ್ ಟೇಬಲ್ ಮತ್ತು ರೋಟರಿ ಮಿಡ್ ಟೌನ್ ಪರವಾಗಿ ಇವತ್ತು ವಿಶೇಷವಾಗಿ ಅವ್ರಿಗೊಂದು ಹಾನರ್ ಮಾಡಬೇಕಾಗಿ ನಾನು ನಮ್ಮ
ಹಾಗೆ ಇವತ್ತು ನಮ್ಮ ಗ್ರೇಟ್ ಡಾಕ್ಟರ್ BC Roy ಅವರನ್ನ ನೆನೆಸ್ಕೊಂತಾ ಇದ್ದೀನಿ. ಸೊ ಏನಾಗುತ್ತೆ ಅಂದ್ರೆ, ಈ ದಿನ ಹೇಗೆ ಅಂದ್ರೆ ಒಂದು ರೆಕಗ್ನೇಷನ್ ತರ. ಸೊ ಯಾವುದೇ ನಮ್ಮ ಸಹೋದ್ಯೋಗಿಗಳಾಗ್ಲಿ, ವೈದ್ಯ ವೃಂದರಾಗ್ಲಿ, ಈ ಒಂದು ದಿನ ಬಂದಾಗ ಏನಂತಂದ್ರೆ ಇದು ನಮ್ಮ ದಿನ ಅಂತ ಒಂದು ಭಾವನೆ ಇರುತ್ತೆ. ಸೊ ಈ ದಿನ ನಾವು ಇನ್ನೂ ಜಾಸ್ತಿ ಪೇಷಂಟ್ ಟ್ರೀಟ್ ಮಾಡೋಣ. ಮತ್ತೆ ಈಗ ರಕ್ತದಾನ ಶಿಬಿರ ಪ್ಲಾನ್ ಮಾಡಿದಾರೆ. ಸೊ ಈ ದಿನ ಒಂದು ಪಣ ತೊಡ್ಬೋದು. ಹೇಗೆ ಅಂದ್ರೆ, ಪ್ರತಿ ವೈದ್ಯರ ದಿನದಿಂದ ನಾನು ರಕ್ತದಾನ ಮಾಡ್ತೀನಿ ಆ ಥರ. ಸೊ ಈ ಒಂದು ಬ್ಲಡ್ ಕ್ಯಾಂಪ್ ಯಶಸ್ವಿ ಆಗಲಿ, ಇದೇ ರೀತಿ ರಕ್ತದಾನಿಗಳು ಜಾಸ್ತಿ ಆಗ್ತಾ ಹೋಗ್ಲಿ. ಸೊ ಇದರಿಂದ ಹಲವಾರು ಪೇಷಂಟ್ಸ್ ಹೆಲ್ಪ್ ಆಗಲಿ ಅಂತ ಈ ದಿನ ನಾನು ಸೊ ಈ ದಿನ ಯಾರು ಬ್ಲಡ್ ಡೊನೇಟ್ ಮಾಡೇ ಇಲ್ಲ, ಅವರು ಫಸ್ಟ್ ಟೈಮ್ ಡೊನೇಟ್ ಮಾಡಿ ಈ ವರ್ಷದಿಂದ ಪ್ರತಿ ಈ ದಿವಸ ಅಂದ್ರೆ ಈ ಒಂದು ವೈದ್ಯ ದಿನದಿಂದ ಕೊಡ್ತೀನಿ ಅನ್ನೋ ಸಂಕಲ್ಪ ಮಾಡಿದ್ರೆ ನಿಮ್ಮಿಂದ ಸಾವಿರಾರು ಜೀವ ಉಳಿಯುತ್ತೆ ಮತ್ತೆ ಎಲ್ಲರಿಗೂ ಹೆಲ್ಪ್ ಆಗುತ್ತೆ. ಸೊ ಅದನ್ನು ನೀವು ಮಾಡಿ ಅಂತ ನಾನು ಕೇಳ್ಕೊತೀನಿ. Thank you.
ತಮಗೆಲ್ಲ ಗೊತ್ತಿದ್ದ ಹಾಗೆ 2025-26 ರೋಟರಿ ವರ್ಷದ ಮೊದಲ ದಿನ, ಈ ರೋಟರಿ ವರ್ಷದ ಮೊದಲ ದಿನದಂದು ನಮ್ಮ ಮಿಡ್ಟೌನ್ ಅಧ್ಯಕ್ಷರಾಗಿರ್ತಕ್ಕಂತಹ ಹರ್ಷ ಕಾಮತ್ ಹಾಗೂ ಅವರ ತಂಡದಿಂದ ಬಿ.ಸಿ. ರಾಯರವರ ಜನ್ಮದಿನದ ಪ್ರಯುಕ್ತ ಒಂದು ಪುಣ್ಯದ ಕೆಲಸವನ್ನ ಹಮ್ಮಿಕೊಂಡಿದ್ದಾರೆ. ಇದು ನಿಜವಾಗಿ ಸ್ತುತ್ಯಾರ್ಹ ಕೆಲಸ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮುಂದಿನ ದಿನಗಳಲ್ಲಿ ಅವರಿಂದ ಇನ್ನೂ ಹೆಚ್ಚಿನ ರಚನಾತ್ಮಕ ಕಾರ್ಯಕ್ರಮವನ್ನ ನಾವು ನಿರೀಕ್ಷಿಸೋಣ. ಈ 2025-26 ರೋಟರಿ ವರ್ಷ ಹರ್ಷ ಕಾಮತ್ ಅವರಿಗೆ ಒಂದು ಗೋಲ್ಡನ್ ಇಯರ್ ಅಂತ ಪರಿಗಣನೆಗೆ ಬರಲಿ ಅಂತೇಳಿ ನಾನು ಅಸಿಸ್ಟೆಂಟ್ ಗವರ್ನರ್ ಝೋನ್ 10 ಪರವಾಗಿ ನಾನು ಶುಭವನ್ನು ಹಾರೈಸ್ತೇನೆ. ನಮಸ್ಕಾರ.